ଏଇଭଳିଆ ପାଗରେ ବୁଲିବ।
Hey everyone, welcome and welcome back to my another new vlog. Okay, so first of all ಎಲ್ಲರಿಗೆ thank you so much. ನನ್ನ ಫಸ್ಟ್ ಕನ್ನಡ ವಿಡಿಯೋನ ನನಗೆ ಸುಮಾರು ಜನ ಎಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಗಳು ಹಾಕಿದ್ದಾರೆ. I am so happy. ಎಲ್ಲ ಕಮೆಂಟ್ಗಳು, ಲೈಕ್ಸ್ಗಳು ನೋಡಿ ನನಗೆ ತುಂಬಾ ಖುಷಿ ಆಯಿತು. ನನಗೆ ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನನ್ನ ಕನ್ನಡ ವ್ಲಾಗ್ನ ಎಷ್ಟೊಂದು ಜನ ಇಷ್ಟಪಡ್ತಾರೆ ಅಂತ. Again I am so glad and I am so happy. Thank you everyone. Okay, so first day ನಾನು ಕರ್ಕೊಂಡೋಗಿದ್ದೆ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಗೆ. ಆ ದಿವಸ ನಾನು ಎಲ್ಲಿನೂ ಹೋಗಿಲ್ಲ, because next day ಮತ್ತೆ ನಾನು ಬ್ಯಾಂಗ್ಳೂರಿಗೆ ರಿಟರ್ನ್ ಬರಬೇಕಿತ್ತು. ಸೊ ಬ್ಯಾಂಗ್ಳೂರಿಗೆ ರಿಟರ್ನ್ ಬರೋಕ್ಕೆ ಮುಂಚೆ ಸ್ವಲ್ಪ ಚಾರ್ಮಾಡಿ ಘಾಟ್ ಕಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ನಾನು ಬೈಕ್ ಸ್ಟಾರ್ಟ್ ಮಾಡಿ ಸೀದಾ ಚಾರ್ಮಾಡಿ ಘಾಟ್ ಕಡೆ ಹೋಗಿದ್ದೆ. ಬೇಜಾನ್ ಸತಿ ನಾನು ಹೋಗಿದ್ದೀನಿ ಧರ್ಮಸ್ಥಳಗೆ, ಚಿಕ್ಕಮಂಗ್ಳೂರಿಗೆ, ಬಟ್ ನಾನು ಚಾರ್ಮಾಡಿ ಘಾಟ್ ಒಂದು ಸತಿನೂ ಹೋಗಿಲ್ಲ. ಬರೀ ವಿಡಿಯೋಸ್ನಲ್ಲಿ ಮಾತ್ರ ನೋಡಿದ್ದೀನಿ ನಾನು, ವ್ಯೂಸ್ ಪಾಯಿಂಟ್ ಹೆಂಗೆ ಇರುತ್ತೆ ಹಾಗೆ ಇರುತ್ತೆ ಅಂತ. ಬಟ್ ಟ್ರಸ್ಟ್ ಮೀ, ನಾನು ಒಂದು ಸತಿನೂ ಚಾರ್ಮಾಡಿ ಘಾಟ್ ಹೋಗಿಲ್ಲ. ನಾನು ಈಗ ಈ ವಿಡಿಯೋನಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಚಾರ್ಮಾಡಿ ಘಾಟ್ ಹೆಂಗೆ, ನನ್ನ ಎಕ್ಸ್ಪೀರಿಯನ್ಸ್ ಹೆಂಗೆ ಇತ್ತು ಅಂತ ನಾನು ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ನನ್ನ ವಿಡಿಯೋನಲ್ಲಿ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ please do like, share, subscribe to my channel. Comment ಮಾಡೋಕ್ಕೆ ಮರ್ತೋಗಬೇಡಿ, ಲೇಟ್ ಮಾಡಲ್ಲ. So let's stay tuned to my videos. ನಾನು ಆಲ್ರೆಡಿ ಅರ್ಧದಲ್ಲಿ ಬಂದುಬಿಟ್ಟಿದ್ದೀನಿ and slowly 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 ನಾನು ಚಾರ್ಮಾಡಿ ಘಾಟ್ಗೆ ಕರ್ಕೊಂಡು ಹೋಗ್ತೀನಿ. ಮತ್ತೆ ರಿಟರ್ನ್ ಬಂದು ಶಿರ್ಡಿ ಘಾಟ್ ಕಡೆ ನಾನು ಏನೇನು ಮಾಡಿದೆ ಅಂತ ಅದು ಕೂಡ ತೋರಿಸ್ತೀನಿ. Because ನಾನು ಹೆಂಗೆ ರಿಟರ್ನ್ನೇ ಬ್ಯಾಂಗ್ಳೂರಿಗೇ ಹೋಗಬೇಕು. ಸೊ ಹೆಂಗೆ ಸುತ್ತಾಡ್ಕೊಂಡು ಡೈರೆಕ್ಟ್ ಬ್ಯಾಂಗ್ಳೂರಿಗೆ ಹೋಗೋಣ. Let's stay tuned my videos guys. ನಾನು ಸೌಂಡ್ ಸುಣ್ಸೋಣ, ಪಾಣಿ sound.
ಎಷ್ಟು ಹೇಳ?
ಜೋಲ 50 ಸ್ವೀಟ್ ಕಾರ್ನು.
ಅದೇ ಬಿಡಿ, ಅದೇ.
ಯಾವ್ದಿದ?
Back side last one.
ಯಾವ್ದಿದ?
ಹಾಂ, ଧୂଆଁ ଉଡ଼ିଗଲା ଗାଡ଼ି। ಆಯ್ತಾ?
Thank
Thank you guys.
ಗಾಯ್ಸ್, ಸೊ ಮಧ್ಯ ರೋಡಲ್ಲಿ ವ್ಯೂಸ್ನ ಜೋಳನ ಎಂಜಾಯ್ ಮಾಡಿ ನಾನು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ ಹಿಲ್ಸ್ ಕಡೆ. ಬನ್ನಿ ಬನ್ನಿ ಅಲ್ಲಿಗೆ ಹೋಗೋಣ, ಟಾಪಲ್ಲಿ ಹೋಗಿ ವ್ಯೂಸ್ ತೋರಿಸ್ತೀನಿ. ಮತ್ತೆ ನಾನು ಸ್ವಲ್ಪ ಮುಂದಕ್ಕೆ ಹೋಗೋಕ್ಕೆ ಟೈಮಲ್ಲಿ ಮತ್ತೆ ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಬಟ್ ನಾನು ಮಾತ್ರ ಮಳೆಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೆ ಗಾಯ್ಸ್. ನೋಡಿ ನೋಡಿ
ଧନ, କିଛି ଦେଖା ହିଁ ଯାଉନି। Okay, it's the NH 20, it's the NH 70. ବଡ ମିଷ୍ଟେକ୍ ಆಯ್ತಾ ಅಲ್ವಾ? ಅವ್ರು ಹೋಗ್ಬಿಟ್ರು ಅಲ್ವಾ? ನೀವು ಹೇಳ್ತಾ ಇದ್ರೆ ಆ ಕಡೆ ಹೋಗ್ತಾರಂತ ಅವರು.
ಅವ್ರು ಯಾರೋ ಮಿಸ್ಸಸ್ ಈ ಕಡೆ ಮಾಡ್ಯಾರ,
ಓಹೋ, ವಾವ್,
Oh, this is like
second missus ಮಾಡ್ಯಾರ.
ಹೆವೆನ್ಸ್ ಯಾರ್.
ಫಸ್ಟ್ ಮಿಸ್ಸಸ್ ಆದ್ರೆ ಕಟ್ಟಾಯ್ತು, ಸೆಕೆಂಡ್ ಮಿಸ್ಸಸ್ ಮಾಡ್ಯಾರ. ಹೆಂಗ್ ಮಾಡ್ಯಾರ?
ಸರಿ ಸರಿ, ನೀವು ಹೋಗಿ 2 ನಿಮಿಷ ಆದ್ಮೇಲೆ ನಾನು ಬರ್ತೀನಿ. ಹಾ,
ಓಹೋ ಹೋ ಹೋ.
ವ್ಯೂಸ್ ನೋಡಿ ಗಾಯ್ಸ್, ಇಷ್ಟ ಆಯಿತು ಅಲ್ವಾ? ನಾನು ಆ್ಯಕ್ಚುಲಿ ಇದೇ ನೋಡೋಕ್ಕೆ ಹೋಗಿದ್ದೆ, ಇದೇ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ನಾನು ಮಳೆನಲ್ಲಿ ಕೂಡ ಅಷ್ಟು ಟಾಪ್ಗೆ ಹೋಗಿ ವ್ಯೂಸ್ ನೋಡೋಕೆ ಹೋಗಿದ್ದೆ ಆ್ಯಕ್ಚುಲಿ ನಾನು. ಬಟ್ ನಾನು ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಮತ್ತೆ ನಾನು ಮತ್ತೆ ಯಾವಾಗ ಚಿಕ್ಕಮಗಳೂರು ಕಡೆ ಹೋಗಬೇಕು ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ನೆಕ್ಸ್ಟ್ ಯಾವಾಗ ಬರ್ತೀನಿ ಅಂದ್ರೂ ಚಾರ್ಮಾಡಿ ಘಾಟ್ಗೆ ಡೆಫಿನೆಟ್ಲಿ ಹೋಗಿ ಹೋಗ್ತೀನಿ. ಬಟ್ ಈ ಟೈಮಲ್ಲಿ ನನಗೆ ನನ್ನ ಜೊತೆ ಒಂದು ಇನ್ಸಿಡೆಂಟ್ ಆಗೋಯಿತು. ನಾನು ಆ್ಯಕ್ಚುಲಿ ಹೆಲ್ಮೆಟ್ ಹಾಕಿರಲಿಲ್ಲ. ಆ್ಯಂಡ್ ಮುಂದೆನೇ ಟ್ರಾಫಿಕ್ ಪೊಲೀಸ್ ಇದ್ದರು, ಹೆಲ್ಮೆಟ್ ಚೆಕ್ ಮಾಡ್ತಾಯಿದ್ರು ಅನಿಸುತ್ತೆ, ಬಟ್ ನನಗೆ ಗೊತ್ತಿಲ್ಲ. ಆ್ಯಂಡ್ ನನಗೆ ಗೊತ್ತಿಲ್ಲ ಇದು ನಾರ್ಮಲ್ ರೆಗ್ಯುಲರ್ ಜನ ಸುತ್ತಾಡೋದು ವೇ ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಆ್ಯಂಡ್ ಓಕೆ, ಏನೊಂದು ಇನ್ಸಿಡೆಂಟ್ ಆಯಿತು. ಬಟ್ ನಾನು ಲಾಸ್ಟ್ಗೆ ಟ್ರಾಫಿಕ್ ಪೊಲೀಸ್ ಹೋಗಿ ಆದಮೇಲೆ ವ್ಯೂ ಪಾಯಿಂಟ್ಗೆ ಹೋಗಿ ಮತ್ತೆ ನಾನು ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡಿ ಮತ್ತೆ ನಾನು ಬ್ಯಾಂಗ್ಳೂರಿಗೆ ರಿಟರ್ನ್ ಬಂದೆ ಗಾಯ್ಸ್.
Charmadi Ghat complete ಆದಮೇಲೆ ನಾನು ಈಗ ಮತ್ತೆ ಮ್ಯಾಂಗ್ಳೂರಿಗೆ ರಿಟರ್ನ್ ಬರ್ತಾಯಿದ್ದೀನಿ. ಆ್ಯಂಡ್ ವ್ಯೂಸ್ ಕೂಡ ಸಖತ್ತಾಗಿ ಇತ್ತು. ಬಟ್ ನಾನು 2 ದಿವಸ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ತುಂಬಾ ಖುಷಿ ಸಿಕ್ತು ನನಗೆ ಎರಡು ಜಾಗನ ಫುಲ್ ಎಕ್ಸ್ಪ್ಲೋರ್ ಮಾಡಿ ಆದಮೇಲೆ. ಇನ್ನೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕಿತ್ತು, ಬಟ್ ನಾನು ನೆಕ್ಸ್ಟ್ ಡೇ ಯಾವಾಗಂದು ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಬೈ ರೋಡ್ ಬರ್ತಾ I tried the Phool jar soda also, ಅದು ಕೂಡ ಸಖತ್ತಾಗಿ ಇತ್ತು. ಎಲ್ಲ ಮುಗಿಸಿ ಆದಮೇಲೆ ಆಲ್ಮೋಸ್ಟ್ ರಾತ್ರಿ ಆಗೋ ನನ್ನ ಮನೆಗೆ ರೀಚ್ ಆಗ್ತಾ ರಾತ್ರಿ ಆಗೋಯಿತು. ಆ್ಯಂಡ್ ಇಲ್ಲಿನ ಈ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ಬಾಯ್ ಬರ್ತಾ ಶಿರಡಿ ಘಾಟಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲಿ ಎಲ್ಲಿ ಒಂದು ಗಾಡಿನ ನಿಲ್ಲಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ವಿಡಿಯೋಸ್ ತೆಗೆದಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ.
Once again I
saying ನನ್ನ ಕನ್ನಡ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋಕ್ಕೆ ಮರ್ತೋಗ್ಬೇಡಿ. Thank you so much. Jai Jagannath.